ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಈ ದಿವಸ ಕಾರ್ಯಸಿದ್ಧಿ ಹನುಮಂತನ ಬೆಟ್ಟದ ರಂಗೋಲಿಯನ್ನು ಹೇಗೆ ಹಾಕಬೇಕು, ಹೇಗೆ ಪೂಜೆ ಮಾಡ್ಕೋಬೇಕು ಎಲ್ಲವನ್ನು ತೋರಿಸ್ಕೊಡ್ತೀನಿ. ನಾಳೆಯ ದಿವಸ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ದಿನದಿಂದ ಈ ಒಂದು ರಂಗೋಲಿಯನ್ನು ಶುರು ಮಾಡಬೇಕು. ಹಾಗಾಗಿ ನಾಳೆ ಪುಷ್ಯ ನಕ್ಷತ್ರ ಇದೆ, ಅಮಾವಾಸ್ಯೆ ಇದೆ, ತುಂಬ ಒಳ್ಳೆಯ ದಿವಸ ಸ್ನೇಹಿತರೆ. ಏನಾದರೂ ಕಾರ್ಯ ಆಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಾ ಇದ್ದೀರಾ, ಆಗ್ತಾ ಇಲ್ಲ ಅನ್ನೋರು ಇದನ್ನು ನಾಳೆಯಿಂದ ಹಾಕೋಬೋದು. ಮೊದಲಿಗೆ ಶ್ರೀಕಾರವನ್ನು ಬರೆದು ನಾನಿಲ್ಲಿ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ಬರೆದಿದ್ದೀನಿ. ನೀವು ಬರೀ ಶ್ರೀಕಾರವನ್ನಾದರೂ ಬರ್ಕೋಬೋದು. ಹೀಗೆ ಒಂದು ಗೆರೆಯನ್ನು ಎಳ್ಕೊಂಡು ಇಲ್ಲಿ ಒಂದು ಶ್ರೀಕಾರ, ಆಮೇಲೆ ಒಂದು ಬಾಲವನ್ನು ಬರಿಬೇಕು, ಹನುಮಂತನ ಬಾಲವನ್ನು ಬರಿಬೇಕು. ಅದಕ್ಕೂ ತುದಿಯಲ್ಲಿ ಶ್ರೀಕಾರವನ್ನು ಬರ್ಕೊಂಡು ಈ ಥರ ನಾವು ಒಂದು ರಂಗೋಲಿಯನ್ನು ಶುರು ಮಾಡಬೇಕು. ಈ ಥರ ಲೈನನ್ನು ಬರ್ಕೊಂಡಿರ್ತೀವಲ್ವ, ಈ ಒಂದು ಗೆರೆಯ ಮೇಲೆ ನಾವು ಬೆಟ್ಟವನ್ನು ಬರೀತಾ ಹೋಗಬೇಕು. ಮೊದಲನೇ ದಿವಸ, ನಾಳೆಯ ದಿವಸ ಒಂದು ಸಾಲು ಬೆಟ್ಟ ಅಂದರೆ ಒಂದು ಲೈನು ಬೆಟ್ಟವನ್ನು ಬರಿಬೇಕು. ಎಷ್ಟು? 18 ಬೆಟ್ಟಗಳನ್ನು ಬರಿಬೇಕು. 18 ಬೆಟ್ಟಗಳನ್ನು ಈ ಥರ ಈಗ ತೋರಿಸ್ತಾ ಇದ್ದೀನಲ್ವ, ಈ ಥರ 18 ಬೆಟ್ಟಗಳನ್ನು ಒಂದು ದಿವಸ, ಮೊದಲನೇ ದಿವಸ ಬರ್ಕೋಬೇಕು. ನೋಡಿರಿ, ಈ ಥರ 18 ಬೆಟ್ಟಗಳನ್ನು ಮೊದಲನೇ ದಿವಸ, ನಾಳೆಯ ದಿವಸ ಶುರು ಮಾಡೋರು 18 ಬೆಟ್ಟಗಳನ್ನು ಬರೆದುಬಿಟ್ಟು ಇದಕ್ಕೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಹಾಕಿ ಪೂಜೆಯನ್ನು ಮಾಡ್ಕೋಬೇಕು. ಈ ಒಂದು ರಂಗೋಲಿಯನ್ನು ಕದಲಿಸಬಾರ್ದು ಸ್ನೇಹಿತರೆ. ಎಲ್ಲಾದರೂ ಒಂದು ಕಡೆ ಮಣೆಯನ್ನು ಇಟ್ಟು ಅಲ್ಲಿ ಹಾಕೋಬೋದು, ಇಲ್ಲಾಂದರೆ ದೇವ್ರ ಕಟ್ಟೆ ಮೇಲೆ ಜಾಗ ಇದೆ ಅಂದರೆ ಒಂದು ಭಾಗದಲ್ಲಿ ಹಾಕೋಬೇಕು. ಯಾವುದೇ ಕಾರಣಕ್ಕೂ ರಂಗೋಲಿಯನ್ನು ಮಾತ್ರ ಕದಲಿಸೋದಾಗಲಿ ಅಳಿಸೋದಾಗಲಿ ಈ ಥರ ಮಾಡ್ಕೋಬಾರ್ದು. ಆಮೇಲೆ ರಜದ ದಿನಗಳಿದ್ದರೆ ದಯವಿಟ್ಟು ಹಿಡಿಬೇಡ್ರಿ ಈ ವ್ರತವನ್ನು. ಯಾಕೆ ಅಂದರೆ ಮಧ್ಯದಲ್ಲಿ ನಿಲ್ಲಬಾರ್ದು ವ್ರತ. ಅದಕ್ಕೋಸ್ಕರ ಎಲ್ಲ ಮುಗಿದಿದೆ ಅಂತಂದರೆ 18 ದಿನ ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ಶುರು ಮಾಡ್ಕೊಳ್ಳಿ, ಇಲ್ಲಾಂದರೆ ಮುಂದಿನ ಅಮಾವಾಸ್ಯೆ ನೋಡಿಕೊಂಡು ನೀವು ಶುರು ಮಾಡ್ಕೋಬೋದು. ಹೀಗೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳು ಹಾಕಿಬಿಟ್ಟು ಆ ಒಂದು 18 ಬೆಟ್ಟಕ್ಕೆ ಮೊದಲನೇ ದಿನ ಪೂಜೆಯನ್ನು ಮಾಡ್ಕೋಬೇಕು. ಇದಕ್ಕೆ ನೀವು ಒಂದು ತುಂಡು ಬೆಲ್ಲವನ್ನು ಇಟ್ಟು ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡಿಕೊಂಡು ನೀವು ಯಾವುದಾದ್ರೂ ಹನುಮಂತ ದೇವರ ಸ್ತೋತ್ರ, ಹಾಡು ಅಥವಾ ಸುಳಾದಿಯನ್ನು ಹೇಳ್ಕೊಬೋದು. ಹನುಮಂತ ದೇವರ ಮಂತ್ರವನ್ನು ಸಹ ಹೇಳ್ಕೊಬೋದು. ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ, ಅದನ್ನು ಹೇಳ್ಕೊಬೋದು. ಅಥವಾ ಅಸಾಧ್ಯ ಸಾಧಕ ಸ್ವಾಮಿನ್ ಅಂತ ಹೇಳ್ಕೊಟ್ಟಿದ್ದೀನಲ್ಲ, ಆ ಮಂತ್ರವನ್ನಾದರೂ ಹೇಳ್ಕೊಂಡು ನೀವು ಬೆಟ್ಟದ ರಂಗೋಲಿಯನ್ನು ಹಾಕ್ಕೊಂಡು ನೀವು ಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ಕೋಬೇಕು. ನಾಳೆ ದಿವಸ ಮೊದಲನೇದಾಗಿ ನೀವು ಸಂಕಲ್ಪವನ್ನು ಮಾಡ್ಕೋಬೇಕು, ಯಾವ ಒಂದು ಕಾರ್ಯಕ್ಕಾಗಿ ನೀವು ಇದನ್ನು ಹಾಕ್ಕೊತಾ ಇದ್ದೀರಾ ಅಂತ. ಯಾವುದೇ ಒಂದು ವಿದ್ಯೆ, ಉದ್ಯೋಗ ಅಥವಾ ಮದುವೆ ಯಾವುದಕ್ಕಾದರೂ ಹಾಕೋಬೋದು ಸ್ನೇಹಿತರೆ.
ನೀವು ಸಂಕಲ್ಪವನ್ನು ಮಾಡಿಕೊಂಡು ಶುರು ಮಾಡ್ಕೋಬೇಕು. ಯಾರಿಗೋಸ್ಕರ ಹಾಕ್ತಾಯಿದ್ದೀರಾ, ಯಾವ ಒಂದು ಉದ್ದೇಶಕ್ಕಾಗಿ ನೀವು ಈ ಒಂದು ವ್ರತವನ್ನು ಮಾಡ್ತಾಯಿದ್ದೀರಾ ಅಂತ. ಹೀಗೆ ಎರಡನೇ ದಿವಸ ನಾಡದ್ದು 17 ಬೆಟ್ಟ, ಹೀಗೆ ಒಂದೊಂದು ದಿವಸಕ್ಕೂ ಒಂದೊಂದು ಬೆಟ್ಟ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಇಲ್ಲಿ ಬಾಲ ಬರೆದಿರ್ತೀವಲ್ವ, ಈ ಹನುಮಂತನ ಬಾಲಕ್ಕೂ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಪೂಜೆಯನ್ನು ಮಾಡ್ಕೋಬೇಕು. ಹೀಗೆ ಒಂದು ಬರೋ ತನಕನೂ 18ನೇ ದಿನ ಕೊನೆಯದಾಗಿ ಒಂದು ಬೆಟ್ಟ ಬರುತ್ತೆ, ಅಲ್ಲಿ ತನಕನೂ ನೀವು ಬೆಟ್ಟವನ್ನು ಹಾಕ್ತಾ ಹೋಗಬೇಕು. ಈಗ ಎರಡು ಬೆಟ್ಟದಲ್ಲಿ ಮಧ್ಯದಲ್ಲಿ ಒಂದು ಬೆಟ್ಟ ಬರಿತಾ ಹೋದರೆ ನಿಮಗೆ ಕೊನೆಗೆ ಒಂದು ಬೆಟ್ಟ ಉಳಿಯುತ್ತೆ. ದಿನನಿತ್ಯ ಒಂದು ತುಪ್ಪ ದೀಪ ಹಚ್ಚಿಡೋದು, ಮಂಗಳಾರತಿ ಮಾಡೋದು, ನಮಸ್ಕಾರ ಮಾಡ್ಕೊಳ್ಳೋದು. ಹೀಗೆ ಬೆಟ್ಟವನ್ನು ಯಾವುದೇ ಕಾರಣಕ್ಕೂ ಕದಲಿಸದೇ ಇರೋ ಥರ ನೋಡಿಕೊಂಡು ನೀವು ಬೆಟ್ಟವನ್ನು 18 ದಿನ ಪೂರ್ತಿ ಮಾಡಬೇಕು. ಕೊನೆಯ ದಿನ 18ನೇ ದಿನ ನೀವು ಈ ಥರ ಗೆಜ್ಜೆ ವಸ್ತ್ರವನ್ನು ಏರಿಸ್ಬಿಟ್ಟು ಉದ್ದಿನ ವಡೆ ಹಾಗೂ ಮೊಸರನ್ನವನ್ನು ಮಾಡಿ ನೈವೇದ್ಯ ಮಾಡಿ ಹನುಮಂತನಿಗೆ ತುಪ್ಪದ ದೀಪವನ್ನು ದಿನನಿತ್ಯ ಒಂದು ತುಪ್ಪದ ದೀಪವನ್ನು ಹಚ್ಚಿಡಬೇಕು. ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡಿಕೊಂಡು ಅವತ್ತಿನ ದಿವಸ ಕದಲಿಸ್ಬೇಡ್ರಿ, 18ನೇ ದಿವಸ ಮಾರನೇ ದಿವಸ ಈ ರಂಗೋಲಿಯನ್ನು ಕದಲಿಸ್ಬಿಟ್ಟು ನೀವು ತೆಗಿಬೋದು. ಹೀಗೆ ಇದು ಒಂದು ಕಾರ್ಯಸಿದ್ಧಿ ಹನುಮಂತ ದೇವರ ಬೆಟ್ಟದ ರಂಗೋಲಿ. 18 ದಿನ ಮಾಡ್ತಕ್ಕಂಥ ವ್ರತ ಇದು. ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿರಿ, ಖಂಡಿತವಾಗಿ ನಿಮ್ಮ ಕಾರ್ಯಗಳೆಲ್ಲ ಆಗುತ್ತೆ. ಯಾವ್ಯಾವ ಕಾರ್ಯ ನಿಂತು ಹೋಗಿದೆಯೋ ಅಥವಾ ಯಾವುದಾದ್ರೂ ಕಾರ್ಯ ಆಗಬೇಕು, ತುಂಬ ದಿನದಿಂದ ಆಗ್ತಾ ಇಲ್ಲ ಅನ್ನೋರು ಈ ಒಂದು ಹನುಮಂತ ದೇವರ ಬೆಟ್ಟದ ರಂಗೋಲಿಯನ್ನು ಹಾಕ್ಕೊಳ್ಳಿ, ನಿಮ್ಮ ಕಾರ್ಯ ನಡೆಯುತ್ತೆ ಅಂತ ಹೇಳ್ತೀನಿ. ಮತ್ತು ನಾಳೆ ತುಂಬ ವಿಶೇಷವಾದ ದಿನ, ಈಗಾಗಲೇ ಹೇಳಿದ್ದೀನಿ. ರವಿ ಪುಷ್ಯಾಮೃತ ಯೋಗ ಬರ್ತಾ ಇದೆ, ಅಮಾವಾಸ್ಯೆ ಇದೆ, ಹಬ್ಬ ಇದೆ. ನಾಳೆಯಿಂದ ಶುರು ಮಾಡೋರು ಮಾಡ್ಕೋಬೋದು, ಆಗಲ್ಲ ಅನ್ನೋರು ಮುಂದಿನ ಅಮಾವಾಸ್ಯೆಯಿಂದನೂ ನೀವು ಹಾಕೋಬೋದು. ಸ್ನೇಹಿತರೆ, ನೆನಪಿರಲಿ, ಯಾವುದೇ ಕಾರಣಕ್ಕೂ ಈ ರಂಗೋಲಿ ಮಧ್ಯದಲ್ಲಿ ನಿಲ್ಲಬಾರ್ದು. ಆ ಥರ ನೀವು ದಿನಗಳನ್ನು ನೋಡಿಕೊಂಡು ನೀವು ಶುರು ಮಾಡ್ಕೋಬೇಕು. 18 ದಿನ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ಈಗ ಶುರು ಮಾಡಿಬಿಟ್ಟಿದ್ದೀನಿ, ನಾಳೆ ರಜಾ ಆಗಿಬಿಟ್ಟೆ ಅಥವಾ ನಾವೆಲ್ಲೋ ಊರಿಗೆ ಹೋಗಬೇಕು, ಈ ಥರ ಎಲ್ಲ ಮಾಡೋ ಹಾಗಿಲ್ಲ. ನೀವು ಸಮಯ ನೋಡಿಕೊಂಡು ಯಾವುದೇ ಕಾರಣಕ್ಕೂ ರಂಗೋಲಿ ನಿಲ್ಲದೆ ಇರೋ ಥರ 18 ದಿನ ನೀವು ಪೂರ್ತಿ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ, ಕಾರ್ಯಗಳು ಬೇಗ ಮುಂದುವರಿಯುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಪವಿತ್ರವಾದ ಹನುಮಂತ ದೇವರ ರಂಗೋಲಿಯನ್ನು ನೀವೆಲ್ಲ ಹಾಕ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮುಂದುವರಿಸ್ರಿ ಅಂತ ಹೇಳ್ತಾ, ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.